ನೀವು ನಿಮ್ಮ ಸ್ನೇಹಿತರು ಎಷ್ಟೇ ಆತ್ಮೀಯರಾಗಿದ್ದರೂ ಈ ಮೂವರು ಪುರುಷರನ್ನು ನಂಬಿ ನಿಮ್ಮ ಹೆಂಡತಿ ಅಥವಾ ಗೆಳತಿಯನ್ನು ಅವರೊಂದಿಗೆ ಎಂದಿಗೂ ಬಿಡಬೇಡಿ. ಇದನ್ನು ಖಂಡಿತವಾಗಿ ವೀಕ್ಷಿಸಿ. ಅಮೂಲ್ಯವಾದ ಜೀವನ ಪಾಠ. ಒಂದಾನೊಂದು ಕಾಲದಲ್ಲಿ ಮಧ್ಯ ದೇಶದಲ್ಲಿ ಒಂದು ಸುಂದರ ನಗರವಿತ್ತು. ಆ ನಗರದಲ್ಲಿ ಒಬ್ಬ ಕಳ್ಳ ವಾಸಿಸುತ್ತಿದ್ದನು. ಅವನು ಸಣ್ಣಪುಟ್ಟ ಕಳ್ಳತನಗಳನ್ನು ಮಾಡುತ್ತಾ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದನು. ಆದರೆ ಆ ಕಳ್ಳತನದ ಹಣದಿಂದ ಅವನ ಕುಟುಂಬದ ಖರ್ಚು ಸಂಪೂರ್ಣವಾಗಿ ನಡೆಯುತ್ತಿರಲಿಲ್ಲ. ಒಂದು ದಿನ ಅವನು, ಪಾಪವು ಪಾಪವೇ, ಅದು ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ನಾನು ಸಣ್ಣ ಕಳ್ಳತನ ಮಾಡಿದರೂ ಅಥವಾ ದೊಡ್ಡ ಕಳ್ಳತನ ಮಾಡಿದರೂ ಕಳ್ಳನೇ ಆಗಿರುತ್ತೇನೆ. ಸಿಕ್ಕಿಬಿದ್ದಾಗ ಶಿಕ್ಷೆಯು ಒಂದೇ ಆಗಿರುತ್ತದೆ. ಹಾಗಾದರೆ ನಾನು ದೊಡ್ಡ ಕಳ್ಳತನವನ್ನೇ ಏಕೆ ಮಾಡಬಾರದು ಎಂದು ನಿರ್ಧರಿಸಿದನು. ಅವನು ಆ ನಗರದ ರಾಜನ ಖಜಾನೆಯನ್ನು ದೋಚಲು ಯೋಜಿಸಿದನು. ರಾತ್ರಿಯಾದಾಗ ಅವನು ರಾಜಮನೆಗೆ ನುಗ್ಗಿದನು ಮತ್ತು ಹೇಗಾದರೂ ಮಾಡಿ ರಾಜನ ಖಜಾನೆ ಇರುವ ಸ್ಥಳಕ್ಕೆ ತಲುಪಿದನು. ಅಲ್ಲಿಗೆ ತಲುಪಿದ ನಂತರ ಅವನು ಖಜಾನೆಯ ಮೇಲೆ ಅನೇಕ ಸೈನಿಕರು ಕಾವಲು ಕಾಯುತ್ತಿರುವುದನ್ನು ನೋಡಿದನು. ಬಿಗಿ ಕಾವಲು ನೋಡಿ ಕಳ್ಳನಿಗೆ ಅವರ ಕಣ್ಣಿಗೆ ಮಣ್ಣೆರಚುವುದು ತುಂಬಾ ಕಷ್ಟದ ಕೆಲಸ ಎಂದು ಅನಿಸಿತು ಮತ್ತು ಇಲ್ಲಿ ಸಾಕ್ಷಾತ್ ಕಾಲವೇ ಕಾವಲು ಕಾಯುತ್ತಿದ್ದಾನೆ, ನಾನು ಕಳ್ಳತನ ಮಾಡಲು ಪ್ರಯತ್ನಿಸಿದರೆ ಜೀವಂತವಾಗಿ ಉಳಿಯುವುದಿಲ್ಲ ಎಂದು ಯೋಚಿಸಿದನು. ಹೀಗೆ ಯೋಚಿಸಿ ಕಳ್ಳ ಹಿಂದಿರುಗಿದನು ಮತ್ತು ಹಿಂತಿರುಗುವಾಗ ಖಾಲಿ ಕೈಯಲ್ಲಿ ಹಿಂತಿರುಗುವುದಕ್ಕಿಂತ ಏನಾದರೂ ತೆಗೆದುಕೊಂಡು ಹೋಗುವುದು ಒಳ್ಳೆಯದು ಎಂದು ಯೋಚಿಸಿದನು. ನಾನು ಇಲ್ಲಿಗೆ ಬಂದಿದ್ದು ವ್ಯರ್ಥವಾಗಬಾರದು. ಕಳ್ಳನ ಮನಸ್ಸಿನಲ್ಲಿ ರಾಜನು ಮಲಗುವ ರಾಜನ ಮಲಗುವ ಕೋಣೆಗೆ ಹೋಗಬೇಕು ಮತ್ತು ಬಹುಶಃ ಈ ಸಮಯದಲ್ಲಿ ರಾಜನು ತನ್ನ ಬಟ್ಟೆಗಳನ್ನು ಬಿಚ್ಚಿ ಮಲಗಿರಬಹುದು. ನಾನು ರಾಜನ ರಾಜವಸ್ತ್ರಗಳನ್ನು ಕದ್ದು ತರುತ್ತೇನೆ ಮತ್ತು ಅವುಗಳನ್ನು ಧರಿಸಿ ಸುಲಭವಾಗಿ ಹಣವನ್ನು ಕದ್ದು ಇಲ್ಲಿಂದ ಹೊರಟು ಹೋಗುತ್ತೇನೆ. ಕಾವಲುಗಾರರಿಗೆ ನಾನು ರಾಜನೆಂದು ಅನಿಸುತ್ತದೆ. ಆದ್ದರಿಂದ ಅವರು ನನ್ನ ದಾರಿಗೆ ಅಡ್ಡಿಯಾಗುವುದಿಲ್ಲ ಮತ್ತು ನನ್ನ ಕೆಲಸ ಸುಲಭವಾಗುತ್ತದೆ ಎಂದು ಯೋಚಿಸಿದನು. ಹೀಗೆ ನಿರ್ಧರಿಸಿ ಕಳ್ಳ ರಾಜನ ಮಲಗುವ ಕೋಣೆಯ ಬಳಿ ತಲುಪಿದನು ಮತ್ತು ನಿಧಾನವಾಗಿ ಪರದೆ ಸರಿಸಿ ನೋಡಿದನು. ಒಳಗಿನ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತನಾದನು. ರಾಜನು ತನ್ನ ಹಾಸಿಗೆ ಮೇಲೆ ಗಾಮನಿದ್ರೆಯಲ್ಲಿ ಮಲಗಿದ್ದಾನೆ ಮತ್ತು ಅವನ ರಾಣಿ ಅರ್ಧನಗ್ನ ಸ್ಥಿತಿಯಲ್ಲಿ ಹಾಸಿಗೆ ಮೇಲೆ ಕುಳಿತಿದ್ದಾಳೆ ಎಂದು ಅವನು ನೋಡಿದನು. ರಾಣಿಯನ್ನು ಎಚ್ಚರವಾಗಿ ನೋಡಿ ಕಳ್ಳನಿಗೆ ಕೈಕಾಲುಗಳು ತಣ್ಣಗಾದವು ಮತ್ತು ಅವನು ಒಂದು ಕಡೆ ಗೋಡೆಗೆ ಅಂಟಿಕೊಂಡು ನಿಂತನು ಮತ್ತು ರಾಣಿ ಮಲಗುವವರೆಗೆ ಕಾಯಲು ಪ್ರಾರಂಭಿಸಿದನು. ಸ್ವಲ್ಪ ಸಮಯದ ನಂತರ ಮತ್ತೆ ಅವನು ಪರದೆ ಸರಿಸಿ ರಾಣಿ ಮಲಗಿದ್ದಾಳೋ ಇಲ್ಲವೋ ಎಂದು ನೋಡಿದನು. ಏಕೆಂದರೆ ರಾಣಿ ಮಲಗಿದರೆ ರಾಜನ ಬಟ್ಟೆಗಳನ್ನು ಕದಿಯಬಹುದು. ಕಳ್ಳನು ರಾಣಿ ಇನ್ನೂ ಅದೇ ರೀತಿ ಕುಳಿತಿದ್ದಾಳೆ ಎಂದು ನೋಡಿದನು. ಇದನ್ನು ನೋಡಿ ಕಳ್ಳ ಅಲ್ಲಿಟ್ಟಿದ್ದ ಟೇಬಲ್ ಮೇಲೆ ಕುಳಿತುಕೊಳ್ಳಲು ಹೋದನು. ಅವನು ಟೇಬಲ್ ಮೇಲೆ ಕುಳಿತ ತಕ್ಷಣ ಅದರ ಮೇಲಿದ್ದ ನೀರಿನ ಗ್ಲಾಸ್ ಕೆಳಗೆ ಬಿತ್ತು. ಆ ಶಬ್ದ ಕೇಳಿ ರಾಜನಿಗೆ ನಿದ್ರೆ ಬರಲಿಲ್ಲ. ಆದರೆ ರಾಣಿ ಕತ್ತಿ ಹಿಡಿದು ಹೊರಗೆ ಬಂದಳು ಮತ್ತು ಕತ್ತಿಯನ್ನು ಕಳ್ಳನ ಕುತ್ತಿಗೆಗೆ ಇಟ್ಟು, ನೀನು ಯಾರ್ ಮತ್ತು ಇಲ್ಲಿಗೆ ಏಕೆ ಬಂದಿದ್ದೀಯಾ? ಸತ್ಯ ಹೇಳು, ಇಲ್ಲದಿದ್ದರೆ ನಿನ್ನ ತಲೆಯನ್ನು ಕತ್ತರಿಸುತ್ತೇನೆ ಎಂದು ಹೇಳಿದಳು.
ಕಳ್ಳ ಭಯದಿಂದ ಬೆವತು ಕೈಜೋಡಿಸಿ ಗೋಗರೆಯುತ್ತಾ, ರಾಣಿ ಸಾಹೇಬರೇ, ನನ್ನ ಪ್ರಾಣ ಉಳಿಸಿ. ನಾನು ಬಡ ಕಳ್ಳ ಮತ್ತು ಕಳ್ಳತನ ಮಾಡುವ ಉದ್ದೇಶದಿಂದಲೇ ಇಲ್ಲಿಗೆ ಬಂದಿದ್ದೇನೆ. ಸಣ್ಣ ಪುಟ್ಟ ಕಳ್ಳತನ ಮಾಡಿ ನನ್ನ ಕುಟುಂಬವನ್ನು ಪೋಷಿಸುತ್ತೇನೆ. ನೀವು ನನ್ನನ್ನು ಕೊಂದರೆ ನನ್ನ ಮಕ್ಕಳು ಅನಾಥರಾಗುತ್ತಾರೆ. ಈ ಬಾರಿ ನನ್ನನ್ನು ಬಿಟ್ಟುಬಿಡಿ ಎಂದು ನಾನು ವಚನ ಕೊಡುತ್ತೇನೆ. ನಾನು ಮತ್ತೆ ರಾಜಮನೆ ಕಡೆ ತಿರುಗಿಯೂ ನೋಡುವುದಿಲ್ಲ. ನನ್ನ ಚಿಕ್ಕ ಮಕ್ಕಳ ಮೇಲೆ ದಯೆ ತೋರಿಸಿ ಎಂದು ಹೇಳಿದನು. ರಾಣಿಗೆ ಅವನ ಮೇಲೆ ದಯೆ ಬಂತು ಮತ್ತು ಅವಳು, ಕೇಳು, ನಾನು ನಿನ್ನನ್ನು ಒಂದು ಷರತ್ತಿನ ಮೇಲೆ ಬಿಡಬಹುದು. ನಾನು ಈ ಸಮಯದಲ್ಲಿ ಕಾಮದಿಂದ ಪೀಡಿತಳಾಗಿದ್ದೇನೆ. ನೀನು ನನ್ನೊಂದಿಗೆ ಸಂಗಮ ಮಾಡಿದರೆ ನಾನು ನಿನ್ನನ್ನು ಇಲ್ಲಿಂದ ಹೋಗಲು ಬಿಡುತ್ತೇನೆ, ಇಲ್ಲದಿದ್ದರೆ ಒಂದೇ ಏಟಿಗೆ ನಿನ್ನ ತಲೆಯನ್ನು ಕತ್ತರಿಸುತ್ತೇನೆ ಎಂದು ಹೇಳಿದಳು. ರಾಣಿಯ ಈ ವಿಚಿತ್ರ ಷರತ್ತು ಕೇಳಿ ಕಳ್ಳ ಇನ್ನೂ ಹೆಚ್ಚು ಗಾಬರಿಯಾದನು ಮತ್ತು ರಾಣಿ ಸಾಹೇಬರೇ, ನೀವು ಏನು ಹೇಳುತ್ತಿದ್ದೀರಿ? ನಾನು ಕಳ್ಳ ಮತ್ತು ನೀವು ಇಷ್ಟು ದೊಡ್ಡ ರಾಜ್ಯದ ಮಹಾರಾಣಿ. ನಾನು ನಿಮ್ಮೊಂದಿಗೆ ಹಾಗೆ ಮಾಡಲು ನನ್ನ ಯೋಗ್ಯತೆ ಏನು? ನನಗೆ ಇದು ಯೋಚಿಸುವುದು ಕೂಡ ದೊಡ್ಡ ಪಾಪ ಎಂದು ಹೇಳಿದನು. ರಾಣಿ, ನಾನು ಏನನ್ನೂ ಕೇಳಲು ಬಯಸುವುದಿಲ್ಲ. ನಿನಗೆ ನಿನ್ನ ಪ್ರಾಣ ಮುಖ್ಯವಾಗಿದ್ದರೆ ನಾನು ಹೇಳಿದಂತೆ ಮಾಡು, ಇಲ್ಲದಿದ್ದರೆ ಸಾಯಲು ಸಿದ್ಧನಾಗು ಎಂದು ಹೇಳಿದಳು. ರಾಣಿಯ ಇಂತಹ ಪ್ರಸ್ತಾಪ ಕೇಳಿ ಕಳ್ಳನ ಪ್ರಾಣ ಹೋಗುವ ಸ್ಥಿತಿ ತಲುಪಿತು ಮತ್ತು ಇಂದು ನಾನು ದೊಡ್ಡ ತೊಂದರೆಯಲ್ಲಿ ಸಿಲುಕಿದ್ದೇನೆ ಎಂದು ಯೋಚಿಸಿದನು. ನಾನು ರಾಣಿಯ ಮಾತನ್ನು ಕೇಳದಿದ್ದರು ಸಾಯುತ್ತೇನೆ ಮತ್ತು ಕೇಳಿದರು ಸಾಯುತ್ತೇನೆ. ಕಳ್ಳನು ಏನು ಮಾಡಲಿ ಎಂದು ದೊಡ್ಡ ಗೊಂದಲಕ್ಕೆ ಬಿದ್ದನು. ಕೊನೆಗೂ ಅವನು ರಾಣಿಯೊಂದಿಗೆ ಸಂಗಮ ಮಾಡಲು ಒಪ್ಪಿಕೊಂಡನು ಮತ್ತು ರಾಣಿ ಸಾಹೇಬರೇ, ನನಗೆ 5 ನಿಮಿಷ ಸಮಯ ಕೊಡಿ, ನನಗೆ ತುಂಬಾ ಜೋರಾಗಿ ಮೂತ್ರ ವಿಸರ್ಜನೆ ಬರುತ್ತಿದೆ. ಮೊದಲು ನಾನು ಅದರಿಂದ ಮುಕ್ತನಾಗಬೇಕು, ಅದರ ನಂತರ ನೀವು ಹೇಳಿದಂತೆ ಮಾಡಲು ನಾನು ಸಿದ್ಧನಿದ್ದೇನೆ ಎಂದು ಹೇಳಿದನು. ರಾಣಿ ತಕ್ಷಣ ಕತ್ತಿಯ ಸನ್ನೆಯಿಂದ ಶೌಚಾಲಯವನ್ನು ತೋರಿಸಿದಳು ಮತ್ತು ಕಳ್ಳ ಅದರ ಕಡೆಗೆ ನಡೆದನು. ರಾಣಿ ಅಲ್ಲಿಯೇ ನಿಂತು ಅವನು ಹಿಂತಿರುಗುವುದನ್ನು ಕಾಯುತ್ತಿದ್ದಳು. ಕಳ್ಳನು ಈ ಮಧ್ಯೆ ರಾಣಿಯ ಕಣ್ಣಿಗೆ ಬೀಳದಂತೆ ಅಲ್ಲಿಂದ ಓಡಿಹೋಗಲು ಪ್ರಯತ್ನಿಸಿದನು. ಓಡುತ್ತಾ ಓಡುತ್ತಾ ಅವನು ಬಾಗಿಲಿಗೆ ತಲುಪಿದಾಗ ಬಾಗಿಲಲ್ಲಿದ್ದ ಸೈನಿಕನು ಅವನನ್ನು ಹಿಡಿದನು ಮತ್ತು ವಿಚಾರಿಸಿದನು. ಕಳ್ಳನು ಭಯಭೀತನಾಗಿದ್ದನು. ಅವನು ಸೈನಿಕನಿಗೆ ತಾನು ಕಳ್ಳನೆಂದು ಮತ್ತು ರಾಜಮನೆಗೆ ಕಳ್ಳತನ ಮಾಡಲು ಬಂದಿದ್ದೆಯೆಂದು ಸತ್ಯ ಹೇಳಿದನು. ಆದರೆ ರಾಣಿ ಅವನನ್ನು ಹಿಡಿದಳು ಮತ್ತು ಬಿಟ್ಟುಕೊಡುವ ಬದಲು ಒಂದು ಷರತ್ತು ಹಾಕಿದ್ದಳು. ಅವನು ಅವಳೊಂದಿಗೆ ಸಂಗಮ ಮಾಡಬೇಕು. ಆದ್ದರಿಂದ ನಾನು ಮೂತ್ರ ವಿಸರ್ಜನೆಯ ನೆಪ ಹೇಳಿ ಅಲ್ಲಿಂದ ಓಡಿಬಂದೆ ಎಂದು ಹೇಳಿದನು. ಈ ರೀತಿ ಕಳ್ಳನು ಸೈನಿಕನಿಗೆ ಬಿಟ್ಟುಬಿಡುವಂತೆ ಗೋಗರೆಯಲು ಪ್ರಾರಂಭಿಸಿದನು. ಸೈನಿಕನು, ನೋಡು ಸಹೋದರ, ನಾನು ನಿನ್ನನ್ನು ಒಂದು ಷರತ್ತಿನ ಮೇಲೆ ಹೋಗಲು ಬಿಡಬಹುದು ಮತ್ತು ಷರತ್ತು ಏನೆಂದರೆ ನೀನು ಪುನಃ ರಾಣಿಯ ಬಳಿ ಹಿಂತಿರುಗಿ ಹೋಗಬೇಕು ಮತ್ತು ರಾಣಿಗೆ ನಾನು ನಿನ್ನೊಂದಿಗೆ ಸಂಗಮ ಮಾಡಲು ಸಿದ್ಧನಿದ್ದೇನೆ, ಆದರೆ ಅದಕ್ಕೂ ಮೊದಲು ನೀನು ನಿನ್ನ ಕೈಯಿಂದ ರಾಜನನ್ನು ಕೊಲ್ಲಬೇಕು ಎಂದು ಹೇಳಬೇಕು. ಸೈನಿಕನ ಈ ಷರತ್ತು ಇನ್ನೂ ಕಷ್ಟಕರವಾಗಿತ್ತು. ಕಳ್ಳನು ಯೋಚಿಸಿದನು, ಹೇಗಾದರೂ ಪ್ರಾಣ ಉಳಿಯಬಹುದು, ಆದರೆ ಈಗ ಉಳಿಯುವುದಿಲ್ಲ. ರಾಣಿಗೆ ಈ ವಿಷಯ ಹೇಳಿದರೆ ರಾಣಿ ನನ್ನ ತಲೆಯನ್ನು ಕತ್ತರಿಸುತ್ತಾಳೆ. ಈಗ ಕಳ್ಳನಿಗೆ ಎಲ್ಲೆಂದರಲ್ಲಿ ಸಾವೇ ಕಾಣಿಸುತ್ತಿತ್ತು. ಅಸಹಾಯಕನಾಗಿ ಕಳ್ಳ ಮತ್ತೆ ರಾಣಿಯ ಬಳಿ ಹೋಗಿ, ರಾಣಿ ಸಾಹೇಬರೇ, ನಾನು ನಿಮ್ಮೊಂದಿಗೆ ಸಂಬಂಧ ಬೆಳೆಸುತ್ತೇನೆ, ಆದರೆ ನನಗೆ ಒಂದು ವಿಷಯದ ಭಯವಿದೆ. ಆ ಸಮಯದಲ್ಲಿ ರಾಜ ಸಾಹೇಬರು ನಿದ್ರೆಯಿಂದ ಎದ್ದರೆ ನೀವು ಉಳಿಯುವುದಿಲ್ಲ ಮತ್ತು ನಾನೂ ಉಳಿಯುವುದಿಲ್ಲ. ರಾಜ ಸಾಹೇಬರು ನಮ್ಮಿಬ್ಬರನ್ನು ಕೊಲ್ಲುತ್ತಾರೆ. ಆದ್ದರಿಂದ ನೀವು ಒಂದು ಕೆಲಸ ಮಾಡಬೇಕು. ನೀವು ನಿಮ್ಮ ಕೈಯಿಂದ ರಾಜನ ತಲೆಯನ್ನು ಕತ್ತರಿಸಿ ನಂತರ ನಾವು ನಿರ್ಭಯರಾಗುತ್ತೇವೆ. ನೀವು ಅಷ್ಟು ಮಾಡಲು ಸಾಧ್ಯವಾದರೆ ನಿಮ್ಮ ಷರತ್ತು ನನಗೆ ಒಪ್ಪಿಗೆ, ಇಲ್ಲದಿದ್ದರೆ ನಾನು ನಿಮ್ಮ ಕೈಯಿಂದ ಸಾಯುವುದು ಸೂಕ್ತ ಎಂದು ಭಾವಿಸುತ್ತೇನೆ. ನೀವು ನನ್ನನ್ನು ಕೊಂದುಬಿಡಿ ಎಂದು ಹೇಳಿದನು. ಕಾಮದ ವಶೀಭೂತಳಾದ ರಾಣಿ ಕಳ್ಳನಿಗೆ, ನಿಲ್ಲು, ಇದು ಯಾವ ದೊಡ್ಡ ವಿಷ, ನಾನು ಈಗಲೇ ರಾಜ ಸಾಹೇಬರನ್ನು ಕೊಲ್ಲುತ್ತೇನೆ ಎಂದು ಹೇಳಿದಳು. ಇಷ್ಟು ಹೇಳಿ ರಾಣಿ ಎರಡು ಕೈಗಳಿಂದ ಕತ್ತಿ ಹಿಡಿದು ಮಲಗಿದ್ದ ತನ್ನ ಪತಿಯ ತಲೆಯನ್ನು ಕತ್ತರಿಸಿದಳು. ರಾಣಿ ರಾಜನ ತಲೆಯನ್ನು ಕತ್ತರಿಸಿದಾಗ ಇಡೀ ಕೋಣೆ ರಕ್ತದಿಂದ ತುಂಬಿಹೋಯಿತು ಮತ್ತು ರಾಜನ ರಕ್ತದಿಂದ ರಾಣಿಯು ನೆನೆದು ಹೋದಳು. ಆ ಭಯಾನಕ ದೃಶ್ಯವನ್ನು ನೋಡಿ ರಾಣಿ ಪ್ರಜ್ಞೆ ತಪ್ಪಿ ಬಿದ್ದಳು ಮತ್ತು ಅದೇ ಸಮಯದಲ್ಲಿ ಕಳ್ಳ ಅಲ್ಲಿಂದ ಪರಾರಿಯಾದನು. ಬೆಳಿಗ್ಗೆ ರಾಜಮನೆಯಲ್ಲಿ ಗದ್ದಲವಾಯಿತು. ಯಾರೋ ರಾಜ ಸಾಹೇಬರನ್ನು ಕೊಂದಿದ್ದಾರೆ, ಆದರೆ ರಾಜನನ್ನು ಕೊಂದವನು ಯಾರು ಎಂದು ಯಾರಿಗೂ ತಿಳಿದಿರಲಿಲ್ಲ. ಎಲ್ಲರೂ ರಾಜನನ್ನು ಮಲಗಿದ್ದಾಗಲೇ ಯಾರೋ ಕೊಂದಿದ್ದಾರೆ ಎಂದು ಆಶ್ಚರ್ಯಪಡುತ್ತಿದ್ದರು. ರಾಣಿಯು ಜೋರಾಗಿ ಅಳುತ್ತಿದ್ದಳು. ಈ ರಹಸ್ಯವು ಆ ಸೈನಿಕನಿಗೆ ಮಾತ್ರ ತಿಳಿದಿತ್ತು. ರಾಣಿ ಮತ್ತು ಆ ಕಳ್ಳ ಇಬ್ಬರಲ್ಲಿ ಯಾರೋ ಒಬ್ಬರು ರಾಜನನ್ನು ಕೊಂದಿದ್ದಾರೆ ಎಂದು. ಆದರೆ ಅವನು ಈ ವಿಷಯವನ್ನು ಯಾರೊಂದಿಗೂ ಚರ್ಚಿಸಲಿಲ್ಲ. ರಾಜನ ಅಂತ್ಯಕ್ರಿಯೆಯ ಸಂಪೂರ್ಣ ಸಿದ್ಧತೆ ನಡೆದಿತ್ತು. ಅತ್ತರಾಣಿ ತನ್ನ ರಾಜನೊಂದಿಗೆ ಸಹಗಮನ ಮಾಡುವುದಾಗಿ ಘೋಷಿಸಿದಳು. ರಾಣಿ ರಾಜನನ್ನು ಕೊಂದಿದ್ದರೆ ರಾಜನೊಂದಿಗೆ ಸಹಗಮನ ಏಕೆ ಮಾಡುತ್ತಿದ್ದಳು ಎಂದು ಯಾರೂ ರಾಣಿಯನ್ನು ಸಂಶಯಿಸಲಿಲ್ಲ. ರಾಣಿ ಎಲ್ಲ ಅಲಂಕಾರಗಳನ್ನು ಮಾಡಿಕೊಂಡು ರಾಜನೊಂದಿಗೆ ಚಿತೆಯ ಮೇಲೆ ಕುಳಿತಳು. ರಾಜ್ಯದವರೆಲ್ಲರೂ ಒಂದೊಂದಾಗಿ ರಾಜನ ಚಿತೆಯ ಮೇಲೆ ಕಟ್ಟಿಗೆ ಇಡುತ್ತಿದ್ದರು ಮತ್ತು ನಮಸ್ಕರಿಸಿ ಹಿಂತಿರುಗುತ್ತಿದ್ದರು. ಕೊನೆಯಲ್ಲಿ ಆ ರಹಸ್ಯ ತಿಳಿದಿದ್ದ ಸೈನಿಕನು ರಾಜನ ಚಿತೆಯ ಮೇಲೆ ಕಟ್ಟಿಗೆ ಇಡಲು ಹೋದನು. ಅವನು ನಿಧಾನವಾಗಿ ರಾಣಿಯ ಕಿವಿಯಲ್ಲಿ, ಮಹಾರಾಣಿ, ನೀವು ಸಹಗಮನ ಮಾಡುತ್ತೀರಿ, ಆದರೆ ರಾಜನನ್ನು ನೀವು ಕೊಂದಿರಾ ಅಥವಾ ಆ ಕಳ್ಳ ಕೊಂದನಾ ಎಂದು ಹೇಳಿಬಿಡಿ ಎಂದು ಕೇಳಿದನು. ಇದನ್ನು ಕೇಳಿ ರಾಣಿ ಬೆಚ್ಚಿಬಿದ್ದಳು. ಇದರ ಅರ್ಥ ಈ ಸೈನಿಕನಿಗೂ ಈ ರಹಸ್ಯ ತಿಳಿದಿದೆ ಎಂದು ಅವಳಿಗೆ ಅರ್ಥವಾಯಿತು. ರಾಣಿ, ಕೇಳು, ರಾಜನನ್ನು ನಾನು ಕೊಂದಿಲ್ಲ, ಆ ಕಳ್ಳನು ಕೊಂದಿಲ್ಲ. ರಾಜನನ್ನು ಕೊಂದವರು ಯಾರು ಎಂದು ನಿನಗೆ ತಿಳಿಯಬೇಕೆಂದರೆ ನೀನು ನಗರದಿಂದ ಹೊರಗೆ ಉತ್ತರ ದಿಕ್ಕಿನಲ್ಲಿರುವ ಕಾಡಿಗೆ ಹೋಗು. ಅಲ್ಲಿ ಒಂದು ಗುಡಿಸಲಿನಲ್ಲಿ ಮುದುಕಿ ಇದ್ದಾಳೆ. ಅವಳು ನಿನಗೆ ಈ ರಹಸ್ಯವನ್ನು ಖಂಡಿತ ಹೇಳುತ್ತಾಳೆ ಎಂದು ಹೇಳಿದಳು. ಸೈನಿಕನಿಗೆ ರಹಸ್ಯ ತಿಳಿಯಬೇಕಿತ್ತು. ಆದ್ದರಿಂದ ಅವನು ಮರುದಿನ ರಾಣಿ ಹೇಳಿದಂತೆ ಕಾಡಿಗೆ ಹೋದನು. ಕಾಡಿಗೆ ತಲುಪಿದ ನಂತರ ಅವನಿಗೆ ಮುದುಕಿ ವಾಸಿಸುತ್ತಿದ್ದ ಗುಡಿಸಲು ಕಾಣಿಸಿತು. ಸೈನಿಕನು ಆ ಮುದುಕಿಯ ಕಾಲುಗಳನ್ನು ಹಿಡಿದು, ಅಮ್ಮ, ನಾನು ಒಂದು ರಹಸ್ಯ ತಿಳಿಯಲು ನಿಮ್ಮ ಬಳಿ ಬಂದಿದ್ದೇನೆ. ರಾಜ ಸಾಹೇಬರ ಹತ್ಯೆ ಮಾಡಿದ್ದು ಯಾರು ಹೇಳಿ ಎಂದು ಕೇಳಿದನು. ಆಗ ಮುದುಕಿ, ಮಗನೇ, ನಿನಗೆ ಈ ರಹಸ್ಯ ತಿಳಿಯಬೇಕೆಂದರೆ ನೀನು ಒಂದು ಕೆಲಸ ಮಾಡಬೇಕು. ನನ್ನ ಗುಡಿಸಲಿನ ಹೊರಗೆ ಒಂದು ಮೇಕೆ ಕಟ್ಟಲಾಗಿದೆ.
ನೀನು ನಿನ್ನ ಕತ್ತಿಯಿಂದ ಅದರ ತಲೆಯನ್ನು ಕತ್ತರಿಸು ಮತ್ತು ತಲೆ ಕತ್ತರಿಸಿದ ತಕ್ಷಣ ಮೇಕೆಯ ಗಡ್ಡ ಅಲ್ಲೇ ಬೀಳುತ್ತದೆ ಮತ್ತು ಅದರ ತಲೆ ಗಾಳಿಯಲ್ಲಿ ಹಾರಲು ಪ್ರಾರಂಭಿಸುತ್ತದೆ. ಆಗ ನೀನು ಆ ಮೇಕೆಯ ತಲೆಯ ಕಿವಿಗಳನ್ನು ಹಿಡಿದು ನೇತಾಡು. ಆ ಮೇಕೆಯ ತಲೆ ನಿನ್ನನ್ನು ಯಾವ ಜಾಗಕ್ಕೆ ಕರೆದುಕೊಂಡು ಹೋಗುತ್ತದೆಯೋ ಅಲ್ಲಿಗೆ ತಲುಪಿದ ನಂತರ ನಿನಗೆ ರಾಜನನ್ನು ಕೊಂದವರು ಯಾರು ಎಂಬ ನಿನ್ನ ಪ್ರಶ್ನೆಗೆ ಉತ್ತರ ಸಿಗುತ್ತದೆ ಎಂದು ಹೇಳಿದಳು. ಸೈನಿಕನು ಹಾಗೆಯೇ ಮಾಡಿದನು. ಗುಡಿಸಲಿನ ಹೊರಗೆ ಕಟ್ಟಲಾಗಿದ್ದ ಮೇಕೆಯ ತಲೆಯನ್ನು ಸೈನಿಕನು ಕತ್ತರಿಸಿದನು. ತಲೆ ಕತ್ತರಿಸಿದ ತಕ್ಷಣ ಅದು ಗಾಳಿಯಲ್ಲಿ ಹಾರಲು ಪ್ರಾರಂಭಿಸಿತು. ಅವನು ತಕ್ಷಣ ಮೇಕೆಯ ಎರಡು ಕಿವಿಗಳನ್ನು ಹಿಡಿದನು. ಆ ತಲೆ ಹಾರುತ್ತಾ ಅವನನ್ನು ಆ ಭಯಾನಕ ಕಾಡಿನ ಮಧ್ಯಕ್ಕೆ ಕರೆದುಕೊಂಡು ಹೋಯಿತು. ಆ ಜಾಗದಲ್ಲಿ ಒಂದು ಗುಹೆ ಇತ್ತು. ಆ ಗುಹೆಯ ಬಾಗಿಲ ಬಳಿ ಆ ತಲೆ ಕೆಳಗೆ ಇಳಿಯಿತು. ಈ ಕಾಡಿನಲ್ಲಿ ಯಾವ ಮನುಷ್ಯನೂ ಕಾಣಿಸುತ್ತಿಲ್ಲ. ಇಲ್ಲಿ ಯಾರು ನನಗೆ ರಾಜನ ಸಾವಿನ ರಹಸ್ಯ ಹೇಳುತ್ತಾರೆ ಎಂದು ಸೈನಿಕನು ಯೋಚಿಸಿದನು. ಅವನು ಗುಹೆಯ ಬಾಗಿಲ ಬಳಿ ನಿಂತು ಇದನ್ನೇ ಯೋಚಿಸುತ್ತಿದ್ದನು ಮತ್ತು ಆ ಗುಹೆ ರಾಕ್ಷಸನದ್ದಾಗಿತ್ತು. ಅದರಲ್ಲಿ ಆ ರಾಕ್ಷಸ ಮತ್ತು ಅವನ ಮಗಳು ವಾಸಿಸುತ್ತಿದ್ದರು. ಈಗ ಸಂಜೆಯಾಗಿತ್ತು ಮತ್ತು ಆ ರಾಕ್ಷಸ ತನ್ನ ಊಟಕ್ಕಾಗಿ ಹೊರಗೆ ಹೋಗಿದ್ದನು. ಗುಹೆಯ ಒಳಗೆ ಅವನ ಮಗಳು ಇದ್ದಳು. ಅತ್ತ ರಾಕ್ಷಸ ಕನ್ಯೆಗೆ ಯಾರೋ ಮನುಷ್ಯನ ವಾಸನೆ ಬಂದಾಗ ಅವಳು ಬಾಗಿಲ ಬಳಿ ಹೊರಗೆ ಬಂದಳು. ಒಬ್ಬ ಗಟ್ಟಿಗನಾದ ಯುವಕ ಗುಹೆಯ ಬಾಗಿಲ ಬಳಿ ನಿಂತಿರುವುದನ್ನು ನೋಡಿದಳು. ರಾಕ್ಷಸ ಕನ್ಯೆ, ನಾನು ಇವನನ್ನು ತಿಂದರೆ ನನ್ನ ಒಂದು ಹೊತ್ತಿನ ಹಸಿವು ನೀಗುತ್ತದೆ ಮತ್ತು ನಾನು ಇವನನ್ನು ಜೀವಂತವಾಗಿ ಇಟ್ಟುಕೊಂಡರೆ ಈ ಯುವಕ ನನ್ನ ತುಂಬಾ ಕೆಲಸಕ್ಕೆ ಬರುತ್ತಾನೆ ಎಂದು ಯೋಚಿಸಿದಳು. ರಾಕ್ಷಸ ಕನ್ಯೆ ತಕ್ಷಣ ಸುಂದರ ಹುಡುಗಿಯ ರೂಪವನ್ನು ಪಡೆದುಕೊಂಡಳು ಮತ್ತು ಅವನ ಮುಂದೆ ಹೋದಳು. ಇಷ್ಟು ಸುಂದರ ಸ್ತ್ರೀಯನ್ನು ಅವನು ಈ ಹಿಂದೆಂದೂ ನೋಡಿರಲಿಲ್ಲ. ಆ ಸೈನಿಕನು ಅವಳನ್ನು ನೋಡುತ್ತಿದ್ದಂತೆ ಅವಳ ಮೇಲೆ ಮೋಹಿತನಾದನು. ಹುಡುಗಿಯು ಅವನನ್ನು ಒಪ್ಪಿಕೊಳ್ಳಲು ಬಂದಿದ್ದಳು. ಆದ್ದರಿಂದ ಅವಳನ್ನು ತನ್ನ ಗುಹೆಗೆ ಕರೆದುಕೊಂಡು ಹೋಗಿ ಅವನೊಂದಿಗೆ ತುಂಬಾ ಮೋಜು ಮಾಡಿದಳು. ರಾಕ್ಷಸ ಬರುವ ಸಮಯವಾದಾಗ ಹುಡುಗಿ ಅವನನ್ನು ನೊಣವನ್ನಾಗಿ ಮಾಡಿ ಗೋಡೆಯ ಮೇಲೆ ಅಂಟಿಸಿದಳು. ರಾಕ್ಷಸ ಬಂದನು ಮತ್ತು ಅವನು ಹುಡುಗಿಯನ್ನು, ಮಗಳೇ, ನನಗೆ ಯಾರೋ ಮನುಷ್ಯನ ವಾಸನೆ ಬರುತ್ತಿದೆ, ಯಾರೋ ಮನುಷ್ಯ ನಮ್ಮ ಗುಹೆಗೆ ನುಗ್ಗಿದ್ದಾನೆ ಎಂದು ನನಗೆ ಅನಿಸುತ್ತಿದೆ ಎಂದು ಕೇಳಿದನು. ಆಗ ಮಗಳು ನೆಪ ಹೇಳುತ್ತಾ, ತಂದೆಯೇ, ಏನು ಮಾತನಾಡುತ್ತಿದ್ದೀರ್? ನಾವು ಇರುವಾಗ ಯಾವ ಮನುಷ್ಯ ಇಲ್ಲಿಗೆ ಬರುವ ಧೈರ್ಯ ಮಾಡುತ್ತಾನೆ? ನಾನು ಅವನನ್ನು ಹಸಿಯಾಗಿ ತಿನ್ನುತ್ತೇನೆ ಎಂದು ಹೇಳಿದಳು. ಈ ರೀತಿ ಅವಳು ರಾಕ್ಷಸನನ್ನು ದಾರಿ ತಪ್ಪಿಸಿದಳು. ಈಗ ಆ ರಾಕ್ಷಸ ಕನ್ಯೆ ಪ್ರತಿದಿನ ರಾತ್ರಿಯಾದಾಗ ಅವನನ್ನು ಪುರುಷನನ್ನಾಗಿ ಮಾಡುತ್ತಿದ್ದಳು ಮತ್ತು ಹಗಲಿನಲ್ಲಿ ಅವನನ್ನು ನೊಣವನ್ನಾಗಿ ಮಾಡಿ ಗೋಡೆಯ ಮೇಲೆ ಅಂಟಿಸುತ್ತಿದ್ದಳು. ಈ ರೀತಿ ಸೈನಿಕನು ರಾಕ್ಷಸನ ಗುಹೆಯಲ್ಲಿ ವಾಸಿಸುತ್ತಾ ಸಾಕಷ್ಟು ದಿನಗಳು ಕಳೆದಿತ್ತು. ಈಗ ಅವನಿಗೆ ತನ್ನ ಹೆಂಡತಿ ಮತ್ತು ಮಕ್ಕಳ ನೆನಪು ಬರಲು ಪ್ರಾರಂಭಿಸಿತು. ಆದರೆ ಅವನು ರಾಕ್ಷಸ ಕನ್ಯೆಯ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಒಂದು ದಿನ ಅವನಿಗೆ ಅವಕಾಶ ಸಿಕ್ಕಿತು ಮತ್ತು ಹೇಗಾದರೂ ಮಾಡಿ ರಾತ್ರಿಯಲ್ಲಿ ಅಲ್ಲಿಂದ ಓಡಿಹೋದನು. ಓಡುತ್ತಾ ಓಡುತ್ತಾ ಅನೇಕ ದಿನಗಳ ನಂತರ ಅವನು ತನ್ನ ನಗರವನ್ನು ತಲುಪಿದನು. ತನ್ನ ಮನೆಗೆ ತಲುಪಿದಾಗ ಅವನಿಗೆ ತುಂಬಾ ಸಂತೋಷವಾಯಿತು. ತನ್ನ ಮಕ್ಕಳನ್ನು ಭೇಟಿಯಾಗಿ ಅವನು ತುಂಬಾ ಸಂತೋಷಪಟ್ಟನು. ನಾನು ಅಲ್ಲಿಂದ ಬಂದಿದ್ದು ಒಳ್ಳೆಯದಾಯಿತು, ಇನ್ನು ಎಷ್ಟು ದಿನ ಅವಳು ನನ್ನನ್ನು ನೊಣವನ್ನಾಗಿ ಮಾಡಿ ಅಲ್ಲಿ ಇಡುತ್ತಿದ್ದಳೋ ಎಂದು ಯೋಚಿಸಿದನು. ಈ ರೀತಿ ಆ ಸೈನಿಕನು ತನ್ನ ಮನೆಯಲ್ಲಿ ವಾಸಿಸುತ್ತಾ ಸಾಕಷ್ಟು ದಿನಗಳು ಕಳೆದಿತ್ತು. ಒಂದು ದಿನ ಅವನಿಗೆ ಮತ್ತೆ ಆ ಹುಡುಗಿಯ ನೆನಪು ಬಂದಿತು. ಈಗ ಅವನು ದಿನರಾತ್ರಿ ಅವಳ ಆಲೋಚನೆಗಳಲ್ಲಿ ಕಳೆದು ಹೋಗುತ್ತಿದ್ದನು. ಅವಳ ಸೌಂದರ್ಯವನ್ನು ನೆನಪಿಸಿಕೊಂಡು ಅವಳನ್ನು ಭೇಟಿಯಾಗಲು ಬಯಸುತ್ತಿದ್ದನು. ಅವಳಿಲ್ಲದೆ ಊಟ ಚೆನ್ನಾಗಿರುತ್ತಿರಲಿಲ್ಲ, ಕುಡಿಯಲು ಚೆನ್ನಾಗಿರುತ್ತಿರಲಿಲ್ಲ. ಯಾವಾಗಲೂ ಅವಳನ್ನು ಹೇಗೆ ಭೇಟಿಯಾಗುವುದು ಎಂದು ಯೋಚಿಸುತ್ತಿದ್ದನು. ಸೈನಿಕನು ಆ ರಾಕ್ಷಸ ಕನ್ಯೆಯನ್ನು ಭೇಟಿಯಾಗಲು ತಹತಹಿಸುತ್ತಿದ್ದನು ಮತ್ತು ಅವನು ಮತ್ತೆ ಅವಳ ಬಳಿ ಹೋಗಲು ನಿರ್ಧರಿಸಿದನು. ಹಿಂದಿನ ಬಾರಿ ಆ ಮುದುಕಿ ನನ್ನನ್ನು ತಲುಪಿಸಿದ್ದಳು, ಆದರೆ ಈಗ ನಾನು ಅಲ್ಲಿಂದ ಓಡಿಬಂದಿದ್ದೇನೆ, ಆದ್ದರಿಂದ ನನಗೆ ದಾರಿಯ ಜ್ಞಾನವೂ ಇಲ್ಲ. ಏಕೆ ನಾನು ಮತ್ತೊಮ್ಮೆ ಆ ಮುದುಕಿಯ ಸಹಾಯ ಪಡೆಯಬಾರದು ಎಂದು ಯೋಚಿಸಿದನು. ಹೀಗೆ ಯೋಚಿಸಿ ಅವನು ಆ ಮುದುಕಿಯ ಗುಡಿಸಲಿಗೆ ತಲುಪಿದನು ಮತ್ತು ಕೈಜೋಡಿಸಿ, ತಾಯೇ, ಒಮ್ಮೆ ನನ್ನನ್ನು ಮತ್ತೆ ಅದೇ ಸ್ಥಳಕ್ಕೆ ಕಳುಹಿಸಿಕೊಡು, ಅಲ್ಲಿಗೆ ನನ್ನನ್ನು ಮೊದಲು ಕಳುಹಿಸಿದ್ದೆ ಎಂದು ಹೇಳಿದನು. ಈಗ ಆ ಸೈನಿಕನು ರಾಜನ ಹತ್ಯೆಯ ರಹಸ್ಯವನ್ನು ಮರೆತುಬಿಟ್ಟಿದ್ದನು. ಆ ರಾಕ್ಷಸ ಕನ್ಯೆಯನ್ನು ಭೇಟಿಯಾಗುವ ತಳಮಳ ಅವನೊಳಗೆ ಹೆಚ್ಚಾಗುತ್ತಿತ್ತು. ಆ ಮುದುಕಿಗೆ ಇದು ಕಾಮದ ವಶೀಭೂತ ಎಂದು ಅರ್ಥವಾಯಿತು. ಆ ಮುದುಕಿ, ಮಗನೇ, ಮೊದಲು ನನ್ನ ಬಳಿ ಒಂದು ಮೇಕೆ ಇತ್ತು, ಅದರ ಕಿವಿಗಳನ್ನು ಹಿಡಿದು ನೀನು ಅಲ್ಲಿಗೆ ಹೋಗುತ್ತಿದ್ದೆ, ಈಗ ಅದು ಕೂಡ ಇಲ್ಲ, ಈಗ ನಾನು ನಿನ್ನನ್ನು ಹೇಗೆ ತಲುಪಿಸಲಿ ಎಂದು ಹೇಳಿದಳು. ಆಗ ಸೈನಿಕನು, ತಾಯೇ, ನಾನು ಜೀವನಪೂರ್ತಿ ನಿಮ್ಮ ಗುಲಾಮನಾಗಿರುತ್ತೇನೆ, ಒಮ್ಮೆ ಆ ಹುಡುಗಿಯನ್ನು ನನಗೆ ಭೇಟಿಯಾಗಿಸಿ ಎಂದು ಹೇಳಿದನು. ಮುದುಕಿ, ಮಗನೇ, ನಾನು ನಿನ್ನನ್ನು ಭೇಟಿಯಾಗಿಸುತ್ತೇನೆ, ಆದರೆ ಇದಕ್ಕಾಗಿ ನೀನು ನಿನ್ನ ಮಗನನ್ನು ನನ್ನ ಬಳಿ ಕರೆದುಕೊಂಡು ಬರಬೇಕು ಎಂದು ಹೇಳಿದಳು. ಸೈನಿಕನು, ಇದು ಯಾವ ದೊಡ್ಡ ವಿಷಯ ಎಂದು ತನ್ನ ಮಗನನ್ನು ಕರೆದುಕೊಂಡು ಬಂದನು. ಮುದುಕಿ, ಮಗನೇ, ಯಾವ ರೀತಿ ನೀನು ಮೇಕೆಯ ತಲೆಯನ್ನು ಕತ್ತರಿಸಿದ್ದೆಯೋ ಅದೇ ರೀತಿ ನೀನು ನಿನ್ನ ಮಗನ ತಲೆಯನ್ನು ಕತ್ತರಿಸಬೇಕು. ನಂತರ ಅದೇ ರೀತಿ ಇದರ ತಲೆಯು ಗಾಳಿಯಲ್ಲಿ ಹಾರಲು ಪ್ರಾರಂಭಿಸುತ್ತದೆ, ನೀನು ಇದರ ತಲೆಯನ್ನು ಹಿಡಿದುಕೋ ಮತ್ತು ಇದು ನಿನ್ನನ್ನು ಅದೇ ಸ್ಥಳಕ್ಕೆ ತಲುಪಿಸುತ್ತದೆ ಎಂದು ಹೇಳಿದಳು. ಕಾಮದ ವಶೀಭೂತನಾದ ಸೈನಿಕನು ತನ್ನ ಮಗನ ತಲೆಯನ್ನು ಕತ್ತರಿಸಲು ಸಿದ್ಧನಾದನು. ಅವನು ಕತ್ತಿ ತೆಗೆದುಕೊಂಡು ಮಗನ ತಲೆಯನ್ನು ಕತ್ತರಿಸಲು ಹೋದ ತಕ್ಷಣ ಆ ಮುದುಕಿ ಅವನ ಕೈಯನ್ನು ಹಿಡಿದು, ನಿಲ್ಲು, ಇದೇ ನಿನ್ನ ಪ್ರಶ್ನೆಗೆ ಉತ್ತರ. ಎಷ್ಟೇ ಹತ್ತಿರದವರಾದರೂ ಈ ಮೂವರನ್ನು ಎಂದಿಗೂ ನಂಬಬಾರದು ಎಂದು ಹೇಳಿದಳು. ಮೊದಲನೆಯದು, ರಾಜನನ್ನು ಕಳ್ಳನು ಕೊಂದಿಲ್ಲ ಮತ್ತು ರಾಣಿಯೂ ಕೊಂದಿಲ್ಲ, ರಾಜನನ್ನು ಕಾಮವು ಕೊಂದಿತು. ಯಾವ ರೀತಿ ಕಾಮವಾಸನೆಯಲ್ಲಿ ಕುರುಡನಾಗಿ ನೀನು ನಿನ್ನ ಮಗನನ್ನು ಕೊಲ್ಲಲು ಸಿದ್ಧನಾದೆ, ಇದೇ ಕಾಮದ ವಶೀಭೂತನಾಗಿ ಮನುಷ್ಯ ಕುರುಡನಾಗುತ್ತಾನೆ ಮತ್ತು ತಪ್ಪು ಕೆಲಸಗಳನ್ನು ಮಾಡುತ್ತಾನೆ. ಎರಡನೆಯದು, ಧನದ ಆಸೆಯಿಂದ ಯಾರಾದರೂ ಯಾರನ್ನಾದರೂ ಕೊಲ್ಲುತ್ತಾರೆ. ಮತ್ತು ಮೂರನೆಯದು, ಕೋಪಿಷ್ಟ ವ್ಯಕ್ತಿಯು ಕೋಪದಲ್ಲಿ ಕುರುಡನಾಗಿ ಎಲ್ಲವನ್ನೂ ಮರೆಯುತ್ತಾನೆ ಮತ್ತು ಜೀವನಪೂರ್ತಿ ಪಶ್ಚಾತ್ತಾಪ ಪಡುವಂತಹ ಎಲ್ಲವನ್ನೂ ಮಾಡುತ್ತಾನೆ. ಕೋಪದಲ್ಲಿ ಅವನ ಬುದ್ಧಿ ವಿವೇಕಹೀನವಾಗುತ್ತದೆ ಮತ್ತು ಅವನು ತನ್ನ ಪರಾಯವನ್ನು ನೋಡಲಾರನು. ಈ ಮೂರರಿಂದ ಯಾವಾಗಲೂ ದೂರವಿರಬೇಕು, ಇಲ್ಲದಿದ್ದರೆ ಜೀವನಪೂರ್ತಿ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಸ್ನೇಹಿತರೆ, ನಿಮಗೆ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮಗೆ ಈ ಕಥೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೊನೆಯವರೆಗೂ ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.